ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ಸುನಿಲ್. ಏನಪ್ಪ ಕಳೆದೋಗ್ಬಿಟ್ಟಿದ್ದೆ ಸುನಿಲ್, ಇಷ್ಟು ದಿವಸ ಎಲ್ಲೋಗಿದೆ ಅಂತ ಸಾಕಷ್ಟು ಜನರು ವಾಟ್ಸಪ್ ಮೂಲಕ ಮೆಸೇಜ್ಗಳು ಮಾಡ್ತಾಯಿದ್ರು. ಹಾಗೇ ನಾನು ಎಲ್ಲರೂ ಹೊರಗಡೆ ಹೋದಾಗಲೂ ಕೂಡ ಯಾಕೆ ಸುನಿಲ್ ವೀಡಿಯೋ ಮಾಡ್ತಾಯಿಲ್ಲ ಅಂತ ಹೇಳ್ತಾಯಿದ್ರು. ಎಸ್ ಹೌದು, ಸುಮಾರು ಒಂದು ತಿಂಗಳ ನಂತರ ನಾನು ಮಾಡ್ತಾಯಿರೋ ಮೊದಲನೇ ವೀಡಿಯೋ ಇದು. ಕೆಲವೊಂದು ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಕೆಲವೊಂದು ನನ್ನ ಪರ್ಸ್ನಲ್ ರೀಸನ್ನಿಂದ ವೀಡಿಯೋ ಮಾಡೋಕ್ಕಾಗಿಲ್ಲ ಇಷ್ಟು ದಿವಸ. ಸೊ ಸಾಕಷ್ಟು ಜನರು ನಮ್ಮ ವೀಡಿಯೋ ಫಾಲೋವರ್ಸ್ಗಳು ಕೂಡ ಸಾಕಷ್ಟು ಜನರು ಕೇಳ್ತಾಯಿದ್ರಿ, ಯಾವಾಗ ಮಾಡ್ತೀರಾ ಯಾವಾಗ ಮಾಡ್ತೀರಾ ಅಂತ. ಸೊ ಶುರು ಮಾಡ್ತಾಯಿದ್ದೀನಿ. ಏನೇನು ರೀಸನ್ನು, ಸ್ವಲ್ಪ ಹೊರಗಡೆನೂ ಕೂಡ ನಾನು ಟ್ರಾವೆಲ್ ಮಾಡ್ತಾಯಿದ್ದೆ. ಮಹಾಕುಂಭ ಮೇಳಕ್ಕೆ ಹೋಗಿದ್ದೆ, ಹಾಗೆಯೇ ಮಹದೇಶ್ವರ ಬೆಟ್ಟ, ಹಾಗೆ ಇನ್ನು ಒಂದಷ್ಟು ವಿಚಾರಗಳಲ್ಲಿ ಸಿಕ್ಕಾಕೊಂಡು ಇಷ್ಟು ದಿವಸ ವೀಡಿಯೋ ಮಾಡೋಕ್ಕಾಗಲಿಲ್ಲ. ದಯವಿಟ್ಟು ಕ್ಷಮೆ ಇರಲಿ. ಯಾರ್ಯಾರು ನನ್ನ ವೀಡಿಯೋ ಮಿಸ್ ಮಾಡ್ಕೊಂಡಿದ್ರಿ, ಮಿಸ್ ಮಾಡ್ಕೊಳ್ತಾ ಇದ್ರಿ, ಅವರೆಲ್ಲರಿಗೂ ಕೂಡ ಕ್ಷಮೆಯನ್ನು ಯಾಚಿಸ್ತಾ ಇನ್ನು ಮುಂದೆ ನಾನ್ ಸ್ಟಾಪ್ ಭರ್ತಿ ಪೂರ ಮನರಂಜನೆ ನಿಮ್ಮ ಆರ್ ಜೆ ಸುನೀಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮದಲ್ಲಿ ಶುರು ಆಗುತ್ತೆ. ನೀವು ಕೂಡ ಡೀಲ್ಗಳನ್ನ ಕಳಿಸ್ಬೋದು. ಸೊ ನನ್ನ ವಾಟ್ಸಪ್ ನಂಬರು ನಿಮಗೆಲ್ಲ ಗೊತ್ತಿರೋ ಹಾಗೆ six three six three four six five eight six eight ಈ ನನ್ನ ವಾಟ್ಸಪ್ ನಂಬರ್ಗೆ ನಿಮ್ಮ ಕೈ ಮುಗಿತೀನಿ, ಕಾಲ್ ಮಾಡಬೇಡಿ. ತುಂಬ ತಿಂಗಳುಗಳ ನಂತರ ಆನ್ ಮಾಡಿದ್ದೆ, ಇನ್ನು ಮೆಸೇಜ್ಗಳ ಮೇಲೆ ಮೆಸೇಜು ಬರ್ತಾನೇ ಇದೆ. ಸೊ ಈ ಒಂದು ನಂಬರ್ಗೆ ನಿಮ್ಮ ಹೆಸರು ಜೊತೆಗೆ ಯಾರಿಗೆ ನಾನು ಟ್ರ್ಯಾಪ್ ಮಾಡಬೇಕಲ್ಲ ಅವ್ರ ಹೆಸರು, ಅವ್ರ ಮೊಬೈಲ್ ನಂಬರ್ನ ದಯವಿಟ್ಟು ನೀವು ಟೈಪ್ ಮಾಡಿ ಕಳಿಸಿ. ಕೆಲವೊಬ್ಬರಂತೂ ಕೆಲವೊಬ್ಬರ ಮೇಲೆ ದ್ವೇಷ ಇಟ್ಕೊಂಡ್ಬಿಟ್ಟಿರ್ತಾರೆ, ಅವ್ರು ಮಾತಾಡಿಸ್ತಾ ಇರಲ್ಲ. ಹೀಗೆ ಸಾಕಷ್ಟು ವಿಚಾರಗಳಲ್ಲಿ ಕೆಲವೊಂದು ಗೊಂದಲಗಳಿರುತ್ತೆ ಅವ್ರವ್ರ ಮಧ್ಯೆನೇ, ಅಂಥವ್ರು ಬೇರೆಯವ್ರ ನಂಬರ್ನ ಕಳಿಸ್ಬಿಡ್ತಾರೆ. ದಯವಿಟ್ಟು ಆ ಥರ ಮಾಡೋಕ್ಕೆ ಹೋಗ್ಬೇಡಿ. ಕೇವಲ ನಾವು ಒಂದು ಮನರಂಜನೆಗೋಸ್ಕರ ಈ ಒಂದು ಕಾರ್ಯಕ್ರಮ ಮಾಡ್ತಿರೋದು. ಇದರಿಂದ ನಿಮಗೂ ಒಂದು ಆಭಾಸ ಆಗಿ ನನಗೂ ಏನೋ ತೊಂದರೆ ಮಾಡ್ಕೊಳ್ಳೋದು ನನಗಂತೂ ಇಷ್ಟ ಇಲ್ಲ. ಸಾಕಷ್ಟು ಈ ಥರ ಪ್ರಾಬ್ಲಮ್ಗಳನ್ನ ನಾನು ಕೂಡ ತುಂಬ ಫೇಸ್ ಮಾಡಿರ್ತೀನಿ. ಇತ್ತೀಚೆಗಂತೂ ಒಬ್ಬರು ಡಿವೋರ್ಸ್ ಆಗಿಬಿಟ್ಟಿತ್ತು ಆ್ಯಕ್ಚುಲಿ. ಆ ಗಂಡ ಏನು ಮಾಡಿದ್ದಾರೆ, ಡಿವೋರ್ಸ್ ಹೆಂಡ್ತಿ ಡಿವೋರ್ಸ್ ಆದಮೇಲೆ ಹೆಂಡ್ತಿ ನಂಬರ್ ಏನೋ ಕೋಪಕ್ಕೆ ಹೆಂಡ್ತಿ ನಂಬರ್ ಕಳಿಸ್ಬಿಟ್ಟಿದ್ದಾರೆ. ನಾವು ಕಾಲ್ ಮಾಡಿಬಿಟ್ಟಿದ್ದೀವಿ, ಅದು ಸ್ವಲ್ಪ ಅತಿರೇಕಕ್ಕೆ ಹೋಗಿ ಏನೇನೋ ಆಗ್ಬಿಟ್ಟಿರುತ್ತೆ ಈ ಥರ. ಸೊ ನನಗೆ ಪರ್ಸ್ನಲಿ ಯಾರ ಮೇಲಾಗಲಿ ಗ್ರಡ್ಜ್ ಆಗಲಿ ಏನೋ ಕೋಪ ಆಗಲಿ ಏನೂ ಇರಲ್ಲ. ಸೊ ನಾವು ನೀವು ನಂಬರ್ ಕೊಟ್ಟರೆ ಆ ನಂಬರ್ ಬೇಸ್ ಮೇಲೆ ನಾವು ಕಾಲ್ ಮಾಡ್ತೀವಷ್ಟೇ. ಸೊ ಇದನ್ನು ಒಂದು ಖುಷಿಗೋಸ್ಕರ ಇನ್ನೊಬ್ರಿಗೆ ನೋವು ಕೊಡೋ ಅಂಥ ವಿಚಾರ ಆದರೆ ನಾನು ಬಿಟ್ಟೇ ಬಿಡ್ತೀನಿ, ಇದು ಬೇಡ ಈ ಥರ. ಸೊ ಇನ್ನೊಬ್ರಿಗೆ ಆ ಥರನ ಇಟ್ಕೊಂಡು ಏನೋ ಬ್ಲೇಮ್ ಮಾಡೋದು, ಅವ್ರು ನೋವು ಮಾಡೋದು ಆ ಉದ್ದೇಶ ನಂದಲ್ಲ. ಜಸ್ಟ್ ಫಾರ್ ಎಂಟರ್ಟೈನ್ಮೆಂಟ್ಗೋಸ್ಕರ ನಾನು ಮಾಡ್ತಿರೋದು. ಸೊ ನೀವು ಕೂಡ ಅದನ್ನೇ ಮನಸ್ಥಿತಿಲಿ ಇಟ್ಕೊಂಡು ನಿಮ್ಗೆ ಯಾರ ಜೊತೆ ಸಂಬಂಧ ಚೆನ್ನಾಗಿರುತ್ತೆ ಅಂದರೆ, ನಿಮ್ಗೆ ಯಾರ ಜೊತೆ ರಿಲೇಷನ್ಶಿಪ್ ಚೆನ್ನಾಗಿರುತ್ತೋ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗಳಿರ್ತಾರೆ, ನಿಮ್ಮ ಫ್ರೆಂಡ್ಸ್ಗಳಿರ್ತಾರೆ, ಸೊ ಅಂಥವ್ರ ನಂಬರ್ನ ನೀವು ನನಗೆ ಕಳಿಸ್ಕೊಡಿ. ಇದು ನಿಮ್ಮ ಮನರಂಜನೆಗೋಸ್ಕರ ಮಾತ್ರ ಇರ್ತಕ್ಕಂಥ ಒಂದು ಕಾರ್ಯಕ್ರಮ. ಯಾರನ್ನೇ ಹೀಯಾಳಿಸ್ಬೇಕು, ಆಡ್ಕೋಬೇಕು, ಬೇಜಾರು ಮಾಡಬೇಕು, ನನ್ನಿಂದ ಯಾರಿಗಾದ್ರು ಬೇಜಾರಾಗಿದ್ದರೆ ಕ್ಷಮೆ ಯಾಚಿಸ್ತೀನಿ, ಬಟ್ ಗೊತ್ತಿಲ್ಲದೆ ನನ್ನ ಕಡೆಯಿಂದ ಒಂದು ತೊಂದರೆ ಆಗಿರುತ್ತೆ. ಸೊ ಬೇಕು ಬೇಕು ಅಂತ ನಾನು ಯಾರಿಗೂ ಟಾರ್ಗೆಟ್ ಕೂಡ ಮಾಡಲ್ಲ. ಸೊ ನೋಡಿಕೊಂಡು ಕಳಿಸಿ. ಇದರಿಂದ ನಾನು ಕೂಡ ಸಮಸ್ಯೆಗೆ ಸಿಗಾಕೊಂಡು ತುಂಬ ಪ್ರಾಬ್ಲಮ್ಗಳಾಗುತ್ತೆ. ನೀವು ಕೇಳೋಕ್ಕೆ ಎಷ್ಟು ಸುಲಭನೋ ನಾವು ಹೊರಗಡೆ ಅಷ್ಟೇ ಪ್ರಾಬ್ಲಮ್ಗಳನ್ನ ಫೇಸ್ ಮಾಡಬೇಕಾಗತ್ತೆ. ಸೊ ಇಷ್ಟು ದಿವಸ ಈ ಒಂದು ಬ್ರೇಕ್ ಕೊಟ್ಟಿದ್ದಕ್ಕೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕ್ಷಮೆಯನ್ನು ಯಾಚಿಸ್ತಾ, ಇದೀಗ ನಿಮ್ಮ ಆರ್ ಜೆ ಸುನೀಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮ ಶುರು ಆಗ್ತಾ ಇದೆ. ಸೊ ಎಪಿಸೋಡ್ಗಳು ಎವ್ರಿ ಡೇ ಬರ್ತಾ ಇದೆ. ದಯವಿಟ್ಟು ಈ ನಮ್ಮ ಎಪಿಸೋಡ್ಗಳು ನಿಮಗೆ ಇಷ್ಟ ಆದಲ್ಲಿ ಅದನ್ನು ನಿಮ್ಮ ಫ್ಯಾಮಿಲಿ ಗ್ರೂಪ್ಗಳಿರುತ್ತೆ, ವಾಟ್ಸಪ್ಪಲ್ಲಿ ಫ್ರೆಂಡ್ಸ್ಗಳ ಗ್ರೂಪ್ ಇರುತ್ತೆ, ಶೇರ್ ಮಾಡಿ, ನಗುನ ಹಂಚೋ ಕೆಲಸ ಮಾಡಿ. ನೀವುಗಳು ಕೂಡ ಡೀಲನ್ನು ಕೊಡಿ. ಕಮೆಂಟ್ ಬಾಕ್ಸಲ್ಲಿ ನಿಮಗೆ ಖುಷಿಯಾಗಿದ್ದರೆ ಸುನೀಲ್ ಈ ಥರ ಖುಷಿ ಆಯಿತು ನನಗೆ ಅಂತನೋ, ಅಥವಾ ನಿಮ್ಗೇನು ಅನಿಸುತ್ತೋ ನಿಮ್ಮ ಅನಿಸಿಕೆ ಅಭಿಪ್ರಾಯನ ನನಗೆ ತಿಳಿಸಿ ಅಂತ ಹೇಳ್ತಾ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಒಂದು ತಿಂಗಳ ಒಂದು ಇನ್ನೂ ಜಾಸ್ತಿ ಒಂದು ಎರಡು ತಿಂಗಳ ಒಂದು ದೊಡ್ಡ ಬ್ರೇಕಿಂದ ಮತ್ತೊಮ್ಮೆ ಬಂದು ಈಗ ನಾನು ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ವಿಶ್ವಾಸ, ನಿಮ್ಮೆಲ್ಲರ ವೀಕ್ಷಣೆ, ಸಾಕಷ್ಟು ಎಕ್ಸ್ಪೆಕ್ಟೇಷನ್ ನಾನು ಇಟ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಪ್ರೋತ್ಸಾಹದಿಂದನೇ ನಾನಿವತ್ತು ಇಷ್ಟೆಲ್ಲ ಮಾಡ್ತಿರೋದು. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ, ನಗುವ ನಿಮ್ಮ ಮುಗ್ಧ ಮನಸ್ಸುಗಳಿಂದ, ನಿಮ್ಮ ನಗುನೇ ನನ್ನ ಜೀವನ ಅಂತ ಅಂದ್ಕೊಂಡು ನಾನು ಕಾರ್ಯಕ್ರಮ ಮಾಡ್ತಾ ಇರ್ತೀನಿ. ಎಲ್ಲಿ ತನಕ ನಗೋರಿರ್ತಾರೆ ಅಲ್ಲಿ ತನಕ ನಿಮ್ಮ ಸುನೀಲನ ಮಾತುಗಳು ಬರ್ತಾನೆ ಇರುತ್ತೆ. ಸೊ ಆದಷ್ಟು ಇನ್ನು ಜಾಸ್ತಿ ಜಾಸ್ತಿ ನಿಮ್ಮನ್ನ ಬೇರೆ ಬೇರೆ ಥರ ಎಂಟರ್ಟೈನ್ ಮಾಡೋಕ್ಕೆ ನಾನು ಕೂಡ ಸಾಕಷ್ಟು ರೆಡಿ ಇದ್ದೀನಿ. ಸೊ ನೀವು ಕೂಡ ನನ್ನ ವೀಡಿಯೋನ ನೋಡ್ತಾ ಇರಿ, ನಗ್ತಾ ಇರಿ. ಇಷ್ಟು ದಿವಸ ಒಂದು ಬ್ರೇಕ್ ಕೊಡೋದಕ್ಕೆ ತಮ್ಮೆಲ್ಲರಿಗೂ ಕ್ಷಮೆಯನ್ನು ಯಾಚಿಸ್ತಾ ಇದ್ದೀನಿ. Thank you, thank you so much. Jai Hind, Jai Karnataka ಮಾತೆ.